ಅಲ್ಲ ಕ್ಲೀನ್ ಚೀಟ್ ಏನಂತ ಕೊಟ್ಟಿದೆ ಸುಪ್ರೀಂ ಕೋರ್ಟು ಇ ಡಿ ಯಾವುದೋ ಒಂದು ತನಿಖಾ ಸಂಸ್ಥೆ ಮಾಡ್ತಾ ಇರುವಂಥ ನೋಟಿಸ್ ಸರಿ ಇಲ್ಲ ಅಂತ ಹೇಳಿದೆ ಹದಿನಾಲ್ಕು ಸೈಟ್ ತೊಗೊಂಡ್ರೆ ಸರಿ ಅಂತ ಅಂತೇಳಿದಾರಾ ಮುಖ್ಯಮಂತ್ರಿಗಳೇ ನೀವು ಯಾಕೆ ವಾಪಸ್ ಕೊಟ್ಟರೆ ಹದಿನಾಲ್ಕು ಸೈಟ್ ವಾಪಸ್ ತಗೋ ನಿಯಮೇ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತೇಳಿದಾರಾ ಅಥವಾ ಫಿಫ್ಟಿ ಫಿಫ್ಟಿ ಅನುಪಾತ ತನಿಖೆ ಮಾಡಬೇಡಿ ಅಂತ ಹೇಳಿದಾರಾ ಯಾವುದೋ ಒಂದು ತನಿಖಾ ಸಂಸ್ಥೆ ಅದು ಇ ಡಿ ಅಂತ ಸಂಸ್ಥೆ ಕೊಟ್ಟಿರುವ ನೋಟಿಸ್ ಸರಿ ಇಲ್ಲ ಅಂತ ಹೇಳಿದ್ದಾರೆ ಅವತ್ತೇ ಇನ್ನೊಂದು ಜಡ್ಜ್ಮೆಂಟು ಬಂತಲ್ಲ ಹೈಕೋರ್ಟಲ್ಲಿ ಕರ್ನಾಟಕ ಸರ್ಕಾರ ಹಾಕಿದ್ದ ಎಫ್ ಐ ಆರು ತೇಜಸ್ವಿ ಸೂರ್ಯನ ವಿರುದ್ಧ ಇಪ್ಪತ್ತೈದು ಲಕ್ಷ ಪೆನಾಲ್ಟಿ ಹಾಕ್ಲಿಲ್ವಾ ಅದಕ್ಕೆ ಇವರು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅರ್ಚನೆ ಮಾಡ್ತಾರ ಇ ಡಿ ಬಗ್ಗೆ ಹೇಳಿರೋದು ಒಂದು ಇ ಡಿ ಕೊಟ್ಟಿರುವ ನೋಟಿಸಿನ ವಿಚಾರವಾಗಿ ಗಂಭೀರವಾದಂಥ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ ಅದರರ್ಥ ಮೂಡ ಕೇಸು ಮುಚ್ಚೋಗಿದೆ ಹಗರಣವೇ ಆಗಿಲ್ಲ ಎಲ್ಲ ಹೇಳಿದ್ದಾರೆ ಆ ಥರ ಎಲ್ಲ ಹೇಳಿದ್ದಾರೆ ಹೇಳೇ ಇಲ್ಲ ಇಡೀ ಒಂದು ತನಿಖಾ ಸಂಸ್ಥೆ ತಪ್ಪು ಮಾಡಿದೆ ಅಂತ ಹೇಳಿದ ಅದಕ್ಕೆ ಇವರು ಊರಲ್ಲೆಲ್ಲ ನಾವು ಜೈಬೇರಿ ಬಾರಿಸ್ಕೊಂಡಿದ್ದೀವಿ ಜೈಬೇರಿ ಬಾರಿಸ್ಕೊಂಡಿದ್ದೀವಿ ಅಂದರೆ ಹದಿನಾಲ್ಕು ಸೈಟ್ ವಾಪಸ್ ತೊಗೊಳ್ಳಿ ಅಂತ ಹೇಳಿದ್ದಾರೆ ಹಂಗಾರೆ ಇವರು ತನಿಖೆ ಮೂರು ಹಂತದಲ್ಲಿ ನಡೀತಿದೆಯಲ್ಲ ಮೂರು ತನಿಖಾ ಸಂಸ್ಥೆಯನ್ನು ವಾಪಸ್ ತೊಗೊಂಡ್ಬಿಡ್ತಾರಾ ಯಾವುದೂ ಇಲ್ಲ ಇಡಿಯಾ ವಿಚಾರದಲ್ಲಿ ಮಾತ್ರ ಅಬ್ಸರ್ವೇಷನ್ ಇದೆ ಕಾನೂನು ಪ್ರಕ್ರಿಯೆ ನಡೆದೇ ನಡೆಯುತ್ತೆ ಕೊಟ್ಟಿರೋದೆಲ್ಲ ಸುಳ್ಳ ಹಂಗಾದರೆ ದಾಖಲಾತಿಗಳು ಬಿಜೆಪಿಯವರು ಹೌದು ತೇಜಸ್ವಿ ಸೂರ್ಯನ ವಿರುದ್ಧ ಆಗಿದ್ದಕ್ಕೆ ಏನು ಹೇಳ್ಬೇಕು ನಾವು ನಮ್ಮ ಸಂಸದರ ವಿರುದ್ಧ ಬೆಂಗಳೂರು ಪೊಲೀಸರು ಹಾಕಿದ್ರಲ್ಲ ಐ ಆರು ಅದಕ್ಕೆ ನಾವೇನು ಮಾಡಬೇಕು ಹಾಗಾದ್ರೆ ಅದು ಯಾರದು ಕಂಟ್ರೋಲಲ್ಲಿರೋದು ಇಡೀ ನಾವು ಮಾಡ್ತೀವಪ್ಪ ತೇಜಸ್ವಿ ಸೂರ್ಯನ ವಿರುದ್ಧದ್ದಕ್ಕೆ ಹಂಗೆ ಅಲ್ಲ ಇದು ಹಂಗೆ ಹೇಳ್ಬೇಕಲ್ಲ ನಾವು ನಾವು ಬಳಸ್ಕೊಂಡಿಲ್ಲ ಒಂದು ತನಿಖಾ ಸಂಸ್ಥೆ ಹಂಗಾರೆ ಎಫ್ ಐ ಆರ್ ಹಾಕಿದ್ರು ತೇಜಸ್ವಿ ಸೂರ್ಯನ ಅಂತೇಳಿ ನಾವು ಗೃಹ ಸಚಿವರು ಪರಮೇಶ್ವರರು ನಾಳೆ ಬೆಳಗ್ಗೆ ರಾಜೀನಾಮೆ ಕೊಡಿ ಅಂತೇಳಿದೀವಾ ಇಪ್ಪತ್ತೈದು ಲಕ್ಷ ಪೆನಾಲ್ಟಿ ಹಾಕಿದ್ದಾರೆ ಇಪ್ಪತ್ತೈದು ಲಕ್ಷ ಪೆನಾಲ್ಟಿ ಹಾಕಿದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋಕ್ಕಾಗತ್ತಾ ಇದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ ಅಬ್ಸರ್ವೇಷನ್ ಮಾಡಿದ್ದಾರೆ ಹಂಗಾರೆ ಹೈಕೋರ್ಟ್ ನಾಗ್ಪ್ರಸನ್ನ ಸಾಹೇಬರು ಇಟ್ ಅಬ್ಸರ್ವೇಷನ್ ಮಾಡಿದ್ರಪ್ಪ ಹಂಗಾರೆ ನಾಗ್ಪ್ರಸನ್ನ ಸರ್ನ ಸುಪ್ರೀಂ ಕೋರ್ಟ್ ಇಳಿ ಅಂತ ಹೇಳ್ಬಿಡ್ತಾ ಅದೆಲ್ಲ ಇ ಡಿ ಎ ಸಂಸ್ಥೆಯ ಬಗ್ಗೆ ಮಾತ್ರ ಮಾತಾಡಿದ್ದಾರೆ ಇ ಡಿ ಎ ನೋಟಿಸಿನ ಬಗ್ಗೆ ಮಾತಾಡಿದ್ದಾರೆ ಅದು ಬಿಟ್ಟರೆ ಇನ್ಯಾವುದು ಕೇಸನ್ನು ಹಿಂದೆ ತಗೊಳ್ಳೋದು ಕೇಸನ್ನು ಡೈಲ್ಯೂಟ್ ಮಾಡೋ ಪ್ರಶ್ನೆ ಇಲ್ಲ ನಡೆಯುತ್ತೆ ಮುಂದಕ್ಕೆ ಇನ್ನೂ ಇದೇ ಇದ್ರ ಕತೆ ಹೌದು ಹೌದು ಈಡಿಗೆ ಮಾತ್ರ ದಬಾಯಿಸಿದ್ದಾರೆ ನೀವು ಮಾಡ್ತಿರೋದು ರಾಜಕಾರಣ ಅಂತ ಅದು ಬಿಟ್ಟರೆ ಇನ್ನೇನಾಗಿಲ್ಲ ಅದನ್ನು ಅವ್ರು ಸಂಭ್ರಮ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ನಾವು ಗೆದ್ವಿ ಗೆದ್ವಿ ಅಂತಿದ್ದಾರೆ ಆ ಥರದ್ದು ಏನೂ ಆಗಿಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ